ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದನು. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ, ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದು. ಎಂಕರೇಜ್ ಮಾಡಿದ್ರು AP Arjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದು ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ RCB fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, RCB song vision ಈ ನಮ್ಮ ಕೈಯಲ್ಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದು. ಸೊ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗುತ್ತೆ.
ಭಟ್ ಸರ್
ಬಡ್ಕೊಂಡ್ರೆ ಹಾಡು.
ಅದು ಎರಡೂ ಮಾಡಿದೆ.
ಬಡ್ಕೊಳ್ಳೋ ತರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರು ಸರ್?
ಜಾಸ್ತಿ ಟೇಕ್ಸ್ ಏನ್ ತಗೊಳ್ಳಿಲ್ಲ, 1 or 2 takes ಎಲ್ಲ ಎಲ್ಲ ಓಕೆ.
ತಗೊಂಡಿಲ್ಲ.
ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು.
ಸರ್, RCB ಅಂದ್ರೆ ನಿಮ್ಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ
ಮೋಸ್ಟ್ಲಿ
16 ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗುತ್ತೆ.
ಇದೆ ಸರ್?
ಈ ಸರಿ ಕಪ್ ಗೆದ್ದಿ ಗೆದ್ದಿ.
ನಾಳೆ first match RCB versus CSK ಇದೆ ಚೆನ್ನೈಯಲ್ಲಿ.
ಕಪ್ ನಮ್ದೇ ಅಲ್ಲ ನಮ್ಮದು.
So first match RCB win ಆಗುತ್ತೆ ಸರ್.
ಅಲ್ಲ, ಕಪ್ಪು ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ತಿಂಡ್ರಿಗೆ ಅನ್ಕೊಂಡಲ್ಲ.
ಈ ಸರಿ ದೇವರದ್ದು
ಡೆಫಿನೆಟ್ಲಿ ಗೆಲ್ಲತ್ತೆ, ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ನಮ್ಮ ಕೊಹ್ಲಿಯವರು 16 ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ದು. ಈ ಸಲ ಕಪ್ ನಮ್ದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ಗೆ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಹಿಂಗೆ ಹಾಕೊಂತೀಯ ಇಲ್ಲ, ಹಂಗೆಲ್ಲ ಆದ್ರೆ will take a call. ಅದ್ರಲ್ಲಿ
ಸರ್, ಮ್ಯಾಚ್ ನೋಡೋದಕ್ಕೆ ಏನಾದ್ರು
ಮ್ಯಾಚ್ ಇಲ್ಲ ಟಿವಿಯಲ್ಲಿ.
ಸರ್, ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರ ಸಿನಿಮಾಗಳಿಗೆ ಏನಾದ್ರು ಕರೆದ್ರೆ ಹಾಡಿ ಅಂತ.
ಅಯ್ಯೋ ನಿಮ್ ಧರ್ಮ ಸುಮ್ಮನೆ ರೀ, ಇದೆ ಲಾಸ್ಟ್.
ಇಲ್ಲ, ನಾನು ಅರ್ಜುನ್ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ಗಳನ್ನ ಹಾಡಕ್ ಶುರು ಮಾಡ್ತಾನೆ ಅಂತ ನಾನು ಅರ್ಜುನ್ ಅನ್ಕೊಂಡ್ವಪ್ಪ ಒಳಗೆ. ಅವನು ಹಠವಾದಿ, ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ, ಒಪ್ಪಿಸ್ತೀವಿ ಒಟ್ಟು.
ಈ ಸಲ RCBಯಲ್ಲಿ ನಿಮ್ಮ favourite player?
Course captain Virat.
Faf du Plessis.
ಇಲ್ಲ, ನನ್ನ
ಅವ್ರು ಬೇರೆ ಆಗಿದೆ, ವಿರಾಟ್ ಈಗ ವಿರಾಟು ಅಲ್ಲ.
ವಿರಾಟ್ ಅಲ್ಲ.
Faf du Plessis,
favourite player of course Virat Kohli, king ಅಂತ.
King Kohli. Yes, better sir, ಹೇಳಿ ಸರ್.